ಎಲ್ಲರಿಗೂ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಇದೇ ತಿಂಗಳ ಹನ್ನೆರಡನೇ ತಾರೀಕು, ಇವತ್ತೇನು ನಾವು ಎಂಟನೇ ತಾರೀಕದ, ಇನ್ನು ನಾಲ್ಕು ದಿನದಲ್ಲಿ ಕಮಲ್ ನಗರದಿಂದ ಭಾಲ್ಕಿತನ. ಅಂದ್ರೆ ಅಪ್ಪವ್ರ ದೂರದೃಷ್ಟಿ ಎಷ್ಟು ಅಂದ್ರೆ, ಕಮಲ್ ನಗರದಾಗೆ ಎಷ್ಟೋ ಜನರಿಗೆ, ಅಂದ್ರೆ ಮುಂದಿನ ಯುವ ಜನಾಂಗಕ್ಕೆ ಜನಾಂಗಕ್ಕೆ ಅದು ಒಂದು ಅವ್ರ ಹೃದಯದಲ್ಲಿ ಇರ್ಬೇಕಂತ ಕಮಲ್ ನಗರದಿಂದ ಭಾಲ್ಕಿತನ, ಅಂದ್ರೆ ಗುರುಗಳ ಜನ್ಮಭೂಮಿದಿಂದ ಭಾಲ್ಕಿತನ ಪಾದಯಾತ್ರೆ ತರದಂದ್ರೆ ಅಲ್ಲೆಲ್ಲರಿಗೂ ಗೊತ್ತಾಗಬೇಕು ಚನ್ನಬಸವ ಪಟ್ಟದೇವ್ರು ಏನೇನು ಮಾಡ್ಯಾರ ಅಂತಕ್ಕಂಥದ್ದು. ಇದ್ರದಿಂದ ಜನರಿಗೆ ಇನ್ನಿಷ್ಟು ಅದನ್ನ ಅದು ಅಪ್ಪವ್ರ ಬಗ್ಗೆ ಪರಿಚಯ ಆಗ್ಬೇಕಂತ ತಿಳ್ಕೊಂಡೆ ಅದೊಂದು ಬೆಳಕು ಹೆಚ್ಚಿಸ್ಬೇಕಂತೆ ಅಪ್ಪೋರು ಅಪ್ಪೋರು ಸುತ್ತಮುತ್ತ ಅವ್ರು ಏಕಾಂಗಿಯಾಗಿ ಈ ಇವೆಲ್ಲ ಅಪ್ಪೋರು ಕಾರ್ಯ ಮಾಡಿದ್ರು. ಅಂದ್ರೆ ಕಮಲ್ ನಗರದಿಂದ ಭಾಲ್ಕಿ ತನ ಪಾದಯಾತ್ರೆ ಇದು ಸ್ವತಃ ಅಪ್ಪೋರೇ ಅಲ್ಲೆಲ್ಲ ಆರಂಭ ಮಾಡಿಕೊಂಡು ಸುಮಾರು ವರ್ಷಗಳ ಅವರೇ ಅದನ್ನ ಪಾದಯಾತ್ರೆ ನಡ್ಕೊಂಡು ಅಪ್ಪರೇ ಬರ್ತಿದ್ರು. ಈಗ ಅದು ಹನ್ನೆರಡನೇ ತಾರೀಕು ಕಮಲ್ ನಗರದಿಂದ ಬಿಡ್ತದೆ, ಹನ್ನೆರಡು ವಸ್ತಿ ಸಂಗಮ ಆಗ್ತದೆ. ಹದಿಮೂರಕ್ಕೆ ನಾವೆಲ್ಲ ಇಲ್ಲಿ ಭಾಲ್ಕಿದಾಗ ಎಲ್ಲರೂ ಸ್ವಾಗತಕ್ಕೆ ತಾವೆಲ್ಲ ಬಸವೇಶ್ವರ ಸರ್ಕಲ್ನಲ್ಲಿ ನಿಂದಿರ್ತೀರಿ. ಹದಿಮೂರಕ್ಕೆ ಇಲ್ಲಿ ಬರ್ತದ. ಹದಿನಾಲ್ಕು ಹಿಡ್ಕೊಂಡು ಇಪ್ಪತ್ತೆರಡರ ತನ ಇಲ್ಲಿ ಜ್ಞಾನ ಅಂದ್ರೆ ಪ್ರವಚನ, ಸ್ಪರ್ಧೆಗಳು, ಅನೇಕ ವಿವಿಧ ಕಾರ್ಯಕ್ರಮಗಳಿವೆ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಹನ್ನೆರಡನೇ ತಾರೀಕು ಪಾದಯಾತ್ರೆ, ಹದಿನಾಲ್ಕು ತಾರೀಕು ಹಿಡ್ಕೊಂಡು ಇಪ್ಪತ್ತೆರಡರ ತನ ಜಯಂತಿ ಉತ್ಸವದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಅದರಲ್ಲಿ ವಿಶೇಷ ಅಂದರೆ ಒಂದು ಪ್ರತಿ ವರ್ಷ ನಾವು ಬೃಹತ್ ಪಥ ಸಂಚಲನ ಹದಿನಾಲ್ಕನೇ ತಾರೀಕಿಂದ ಸಾಯಂಕಾಲ ಐದೂವರೆಗೆ ಪ್ರವಚನ ಇರ್ತದೆ, ಒಂದು ತಾಸು ಪ್ರವಚನ ನಡೀತದೆ. ಅದರಲ್ಲಿ ಇಪ್ಪತ್ತನೇ ತಾರೀಕು ಮತ್ತು ಇಪ್ಪತ್ತೊಂದು ಅಂದ್ರೆ ದೊಡ್ಡವರಿಗಾಗಿ, ಅಂದ್ರೆ ಯುವಕರು ಸಣ್ಣ ಮಕ್ಕಳಕ್ಕಿಂತ ದೊಡ್ಡವರು ಎಲ್ಲರೂ ಕೂಡ್ಕೊಂಡು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೆಯ ಜಯಂತ್ಯೋತ್ಸವ ನಿಮಿತ್ತ ಬಸವ ಜ್ಯೋತಿ ಪಾದಯಾತ್ರೆ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜನ್ಮಭೂಮಿ ಕಮಲನಗರದಿಂದ ಭಾಲ್ಕಿಯ ಚನ್ನಬಸವಾಶ್ರಮದವರೆಗೆ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ನೇತೃತ್ವದಲ್ಲಿ ಬಸವ ಜ್ಯೋತಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಇದೇ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಮಲನಗರದಿಂದ ಪಾದಯಾತ್ರೆ ಆರಂಭವಾಗುವುದು. ಪಾದಯಾತ್ರೆಯಲ್ಲಿ ಭಾಗವಹಿಸುವ ಎಲ್ಲ ಭಕ್ತರು ಸಕಾಲಕ್ಕೆ ಕಮಲನಗರದಲ್ಲಿ ಹಾಜರಿರಬೇಕು. ಪಾದಯಾತ್ರೆಯು ಕಮಲನಗರದಿಂದ ಡಿಗ್ಗಿ, ಹೊಳಸಮುದ್ರ, ಸಾವಳಿ ಸಂಗಮದಲ್ಲಿ ವಸತಿ ಇರುತ್ತದೆ. ಹಾಗೆ ಮತ್ತೆ ಹದಿಮೂರನೇ ತಾರೀಕು ಹದಿಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಶುಕ್ರವಾರ ಆಳಂದಿ ಡೋಣ್ಗಾಪುರ್ ಮಾರ್ಗವಾಗಿ ಭಾಲ್ಕಿಯವರೆಗೆ ಸಾಗುವುದು. ಭಾಲ್ಕಿಯ ಬಸವೇಶ್ವರ ವೃತ್ತದಲ್ಲಿ ಭವ್ಯ ಸ್ವಾಗತ ಸಮಾರಂಭವಾಗಿ ಚನ್ನಬಸವಾಶ್ರಮದಲ್ಲಿ ಸಂಪನ್ನಗೊಳ್ಳುವುದು. ಹೀಗಾಗಿ ಎಲ್ಲ ಬಸವಾದಿ ಭಕ್ತರು, ಶರಣರು, ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅಭಿಮಾನಿಗಳು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ. ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ನೂರ ಮೂವತ್ತೈದನೆಯ ಜಯಂತ್ಯೋತ್ಸವ ನಿಮಿತ್ತ ಬಸವ ಜ್ಯೋತಿ ಪಾದಯಾತ್ರೆ ಇದೇ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಮಲನಗರದಿಂದ ಪಾದಯಾತ್ರೆ ಆರಂಭವಾಗುವುದು. ಪಾದಯಾತ್ರೆಯಲ್ಲಿ ಭಾಗವಹಿಸುವ ಎಲ್ಲ ಭಕ್ತರು ಸಕಾಲಕ್ಕೆ ಕಮಲನಗರದಲ್ಲಿ ಹಾಜರಿರಬೇಕು. ಪಾದಯಾತ್ರೆಯು ಕಮಲನಗರದಿಂದ ಡಿಗ್ಗಿ ಹೊಳಸಮುದ್ರ ಸಾವಳಿ ಸಂಗಮ್ನಲ್ಲಿ ವಸತಿ ಇರುತ್ತದೆ ಹಾಗೂ ಹದಿಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಆಳಂದಿ ಡೋಣ್ಗಾಪುರ್ ಮಾರ್ಗವಾಗಿ ಭಾಲ್ಕಿಯವರೆಗೆ ಸಾಗುವುದು. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ.